ಅವ್ರ ವಿರೋಧ ಪಕ್ಷವ್ರು ಹಂಗೆ ಹೊಯ್ಕೊಂತಿರ್ತಾರೆ ಸರ್, ಹಂಗೆ ಹೊಯ್ಕೊ ಅನ್ನೋದು ಅವ್ರಿಗೆ. ಯಾಕಂದ್ರೆ ಈಗ ನೋಡ್ರಿ, ಸಿದ್ದರಾಮಯ್ಯ ಬಸ್ ಫ್ರೀ ಕೊಟ್ಟ ಏನಾಯ್ತು ಈಗ? ಏನು ಉಪಯೋಗ ಇಲ್ಲ ಇದರಿಂದ. ನಲವತ್ತೈದು ಐವತ್ತು ಅರವತ್ತು ಮಂದಿ ಇದ್ದಿದ್ದು ಎರಡು ನೂರು ಮಂದಿ ಅಡ್ಡಾಡಾಕ್ತಾರೆ. ಯಾರೋ ಒಬ್ಬ ಅಪ್ಪನ ಮನೆ ಕೊಡ್ತಾನೇನ್ರವ? ಇದು ಮೋದಿ ಬಂದು ಎಷ್ಟು ದಿವಸ ಏನೇನು ಮಾಡಿದ್ದಾರೆ ಸರ್, ಎಲ್ಲ ಇಂಪ್ರೂವ್ಮೆಂಟ್ ಮಾಡತ್ತಾನೆ. ಇಂಟರ್ನ್ಯಾಷನಲ್ ಒಂದು ಅದಾನ್ರಿ ಈಗ ಅವ. ಇದೆಲ್ಲ ಮೂಢನಂಬಿಕೆಗಳು ಎಲ್ಲ ತಲೆ ಕೊಡಬಾರ್ದು. ಹೊಯ್ಕೊಳ್ಳೋ ಹೊಯ್ಕೊ ಅನ್ಬೇಕು, ಕೈ ಬಿಟ್ಬಿಡ್ಬೇಕು. ಉಚಿತ ಉಚಿತ ಅಂತ ಕೊಟ್ರಿ ಇವ್ರು. ಅವ್ರ ಮನೆ ಹೆಣ್ಮಕ್ಳು ಯಾವ ಕಾಲಾಗಿನ ತೊಗೊಂಡು ಹೊಡೆದ್ರೆ ಅವ್ರ ಬುದ್ಧಿ ಬೆಟ್ಟಾಕೈತೆ ಮಂದಿಗೆ. ಅವ ಮಟ್ಟ ಬುದ್ಧಿ ಬೆಟ್ಟಾಗೋದಿಲ್ಲ ಸರ್. ರಾಜನ ಮಗ ರಾಜ ಆಗೋದಿಲ್ಲ, ಮಂತ್ರಿ ಮಗ ಮಂತ್ರಿ ಆಗೋದಿಲ್ಲ. ದೇಶದ ಏನು ಚಲೋ ಒಳ್ಳೆ ಮಾಡಿದ್ರೆ ದೇವ್ರು ಅಂದ್ರೆ ಎಲ್ಲಿಂದ ಆಶೀರ್ವಾದ ಇದ್ದೇ ಇರ್ತದೆ ಅವ್ನು.
ಸರ್, ಈಗ ಜನವರಿ ಇಪ್ಪತ್ತೆರಡಕ್ಕೆ ರಾಮ ಮಂದಿರ ಉದ್ಘಾಟನೆ ಆಗ್ಲಿಕತ್ತೈತಿ.
ಹಾಂ,
ನೀವು ಹಿಂದೂಗಳಾಗಿ ಯಾವ ಥರ ನಿಮ್ಗೆ ಪ್ರೌಡ್ ಫೀಲಿಂಗ್ ಆಗುತ್ತೆ, ಹೆಮ್ಮೆ ಅನ್ಸ ಅನಿಸ್ತಾ ಇದೆ ಸರ್ ಅದು?
ಇದು ಏನು ಮಾಡಿದ್ವು ಚಲೋ ಸಂಬಂಧ ಮಾಡ್ಯಾರ ಸರ. ಇದು ಕೆಟ್ಟೇನಿಲ್ಲ. ಮತ್ತು ಇಂಪ್ರೂವ್ಮೆಂಟ್ ಹಿಂಗೆ ಮಾಡ್ಕೊಂತ ಹೋಗ್ತಾರೆ ನಮ್ಮ ದೇಶದ ಪ್ರಧಾನಮಂತ್ರಿ. ಹಿಂಗೆ ನಾವು ಎಲ್ಲರೂ ಸಹಕಾರ ಕೊಟ್ಟರೆ ಇನ್ನೂ ಮತ್ತೆ ಇಂಪ್ರೂವ್ಮೆಂಟ್ ಆಗೋದು ಐತೆ ಸರ್, ನಮ್ದು ಆಗೋದೈತೆ.
ಆಗೋದೈತಿ. ಹ್ಞೂ ಆಮೇಲೆ ನಾವು ಜನವರಿ ಇಪ್ಪತ್ತೆರಡಕ್ಕೆ ಏನು ಮಾಡ್ಬೇಕಂತ ಅನ್ಕೊಂಡು
ಎಲ್ಲ ನಾವು ದೇವಸ್ಥಾನ ಉದ್ಘಾಟನೆ ಸಮಾರಂಭ ಇದ್ದಾಗ ನಾವು ಎಲ್ಲರೂ ಇಲ್ಲೇನೂ ನಾವು ಪೂಜೆ ಮಾಡಿ ಇದು ಮಾಡ್ಬೇಕು, ಎಲ್ಲರೂ ಕೋಪ್ರೇಷನ್ ಕೊಡ್ಬೇಕು ಎಲ್ಲರೂ. ಅಲ್ಲೇ ಮಾಡೋದು ಇಲ್ಲೇ ಮಾಡೋದು ಎಲ್ಲ ಒಂದಾಗ್ತೈತೆ ರೀ. ಮನಸ್ಸಲ್ಲಿ ಮಾಡಿದ್ರೆ ಎಲ್ಲೇ ಆದ್ರೂ ಇದು ಆಗ್ತೈತೆ ರೀ ಸರ್.
ಕೆಲವೊಬ್ರು ಏನಂತಾರೆ, ಅಷ್ಟು ದೊಡ್ಡ ರಾಮ ಮಂದಿರ ಕಟ್ಟ ಬದಲಿ ಒಂದು ಹಾಸ್ಪಿಟಲ್ ಕಟ್ಬೋದಾಗಿತ್ತಲ್ಲ, ಒಂದು ಏನಾರ ಬಡವ್ರಿಗೆ ಅನುಕೂಲ ಆಗಿತ್ತು, ಆ ರಾಮ ಮಂದಿರ ಕಟ್ಟೋದ್ರಿಂದ ಏನು ಅನುಕೂಲ ಐತೆ ಅಂತಂದು ಈ ಥರ ಹೇಳ್ತಾ ಇದ್ದಾರೆ ವಿರೋಧ ಪಕ್ಷದವರು.
ಇಲ್ಲ ಇಲ್ಲ, ಇದು ಮೂಡು ಪಕ್ಷಗಳು ಮೂಢನಂಬಿಕೆಗಳು ಸರ್. ಅವ್ರ ವಿರೋಧ ಪಕ್ಷವ್ರು ಹಂಗೆ ಹೊಯ್ಕೊಂತಿರ್ತಾರೆ ಸರ್, ಹಂಗೆ ಹೊಯ್ಕೊ ಅನ್ನೋದು ಅವ್ರಿಗೆ. ಯಾಕಂದ್ರೆ ಈಗ ನೋಡ್ರಿ, ಸಿದ್ದರಾಮಯ್ಯ ಬಸ್ ಫ್ರೀ ಕೊಟ್ಟ ಏನಾಯ್ತು ಈಗ? ಏನು ಉಪಯೋಗ ಇಲ್ಲ ಇದರಿಂದ. ನಲವತ್ತೈದು ಐವತ್ತು ಅರವತ್ತು ಮಂದಿ ಇದ್ದಿದ್ದು ಎರಡು ನೂರು ಮಂದಿ ಅಡ್ಡಾಡಾಕ್ತಾರೆ. ಯಾರೋ ಒಬ್ಬ ಅಪ್ಪನ ಮನೆ ಕೊಡ್ತಾನೇನ್ರವ? ತೆಪ್ಪೈತ್ರಿ ಸರ್, ಮೂರ್ಖತನ ಐತೆ ಎಲ್ಲ. ಇದು ಚಲೋ ಇಲ್ಲ ಪದ್ಧತಿ ಎಲ್ಲ ಬಂದ್ ಮಾಡ್ಬೇಕು ಸರ್. ಇದು ಎಲ್ಲ ನೋಡಿ ಸರ್, ಅವ ಹಂಗೆ ಹೊಯ್ಕೊಂತ ಹೊಯ್ಕೊಂತಿರ್ತಾರೆ ಸರ್. ಅದೆಲ್ಲ ಲಕ್ಷ ಕೊಡಬಾರ್ದು. ಏನು ಮಾಡು ಚಲೋ ಸಂಬಂಧ ಮಾಡತ್ತಾರ ಅಷ್ಟೇ ನಾವು ವಿಚಾರ ಮಾಡ್ಯಾಕ. ನೋಡ್ರಿ, ವಿರೋಧ ಪಕ್ಷದವ್ರು ಯಾವ ಹನ್ನೆರಡು ತಿಂಗಳು ಹೊಯ್ಕೊಳ್ಳೋರ್ರಿ. ಹಾಂ, ಈ ಎಪ್ಪತ್ತು ವರ್ಷ ಆಳ್ಕೆ ಮಾಡ್ಯಾರ, ಏನು ಮಾಡಿದಾರೆ ಇವ್ರು? ಏನು ಮಾಡಿದ್ರು ಹೇಳ್ರಿ? ಏನೂ ಮಾಡಲಿಲ್ಲ ಇವ್ರು ಎಪ್ಪತ್ತು ವರ್ಷ ಆಳ್ಕೆ ಒಳಗೆ. ಈ ನಮ್ಮ ಮೋದಿ ಬಂದು ಎಷ್ಟು ದಿವಸ ಏನೇನು ಮಾಡಿದಾರೆ ಸರ್, ಎಲ್ಲ ಇಂಪ್ರೂವ್ಮೆಂಟ್ ಮಾಡತ್ತಾನೆ. ಇಂಟರ್ನ್ಯಾಷನಲ್ ಒಂದು ಅದಾನ್ರಿ ಈಗ ಅವ. ಇದೆಲ್ಲ ಮೂಢನಂಬಿಕೆಗಳು ಎಲ್ಲ ತಲೆ ಕೊಡಬಾರ್ದು. ಹೊಯ್ಕೊಳ್ಳೋ ಹೊಯ್ಕೊ ಅನ್ಬೇಕು, ಕೈ ಬಿಟ್ಬಿಡ್ಬೇಕು.
ಈ ಗರೀಬಿ ಹಟಾವ್ ಗರೀಬಿ ಹಟಾವ್ ಅಂತ ಸ್ಲೋಗನ್ ಈಗೂ ಇಟ್ಕೊಂಡಿದ್ದಾರೆ ಅವರು.
ನೋಡ್ರಿ, ಗರೀಬ್ ಆಟ ಅಂದ್ರೆ ನಾವು ದುಡ್ದಾಗ ನಮ್ಮ ಮನೆ ನಡೀತಲ್ರಿ ಸರ್. ನಾವು ದುಡಿಲಾರ್ದ ನಮ್ಮ ಮನೆ ನಡ್ಯಕ್ಕಂತೂ ಸಾಧ್ಯ ಇಲ್ಲಲ್ಲ. ನಾವು ದುಡಿದ ನಾವು ಏನು ಮಾಡ್ತೀವಲ್ಲ ಅದ್ರ ಹ್ಯಾಂಗೆ ಅನ್ನೋದು ಅದ್ರ ಅನುಭವ ನಮಗೆ ಇರ್ತೈತೆ ರೀ. ದುಡಿಲಾರ ನಮ್ಮ ಅನುಭವ ಏನೂ ಇರೋಕ್ಕೆ ಸಾಧ್ಯ ಇಲ್ಲ. ನಾವು ನಾವು ದುಡಿಬೇಕು, ನಮ್ಮ ಮನೆ ನಡೆಸ್ಬೇಕು. ನಾವು ದುಡ್ದಾಗ ನಮ್ಮ ಮನೆ ಏನು ನಮ್ಗೆ ಗೊತ್ತಾಗ್ತದೆ ಸರ್. ನೋಡ್ರಿ ಸರ್, ಮತ್ತೊಂದು ಮಾತು ಹೇಳಿರಿ ಸರ್, ಉಚಿತ ಉಚಿತ ಅಂತ ಕೊಟ್ರಿ ಇವ್ರು. ಅವ್ರ ಮನೆ ಹೆಣ್ಮಕ್ಳು ಯಾವ ಕಾಲಾಗಿನ ತೊಗೊಂಡು ಹೊಡೆದ್ರೆ ಅವ್ರ ಬುದ್ಧಿ ಬೆಟ್ಟಾಕೈತೆ ಮಂದಿಗೆ. ಅವ ಮಟ್ಟ ಬುದ್ಧಿ ಬೆಟ್ಟಾಗೋದಿಲ್ಲ ಸರ್. ಈಗ ಎಲ್ಲರೂ ಮನೆ ಮನೆ ನೋಡ್ರಿ, ಮನೆ ನಡಿಬೇಕಾದ್ರೆ ನಾವು ದುಡ್ದಾಗ ನಾವು ಮನೆ ನಡ್ಸೋ ಸಾಧ್ಯ ಇಲ್ಲ. ಪೂಟ್ರೊಳಗೆ ಕೊಡ್ಕಂತ ಕುಡ್ದು ಅಡ್ಡಾಡ್ಕೊಂತ ಹೋಗ್ಬಿಡ್ತಾರೆ. ಮನೆ ಮನೆ ಮಂತನ ಎಲ್ಲ ಹಾಳಾಗ್ಬಿಡ್ತದೆ, ತೆಪ್ಪದ. ನಾವು ಖರ್ಚು ಮಾಡಿ ನಾವು ದುಡಿಬೇಕಾ, ನಾವು ಖರ್ಚು ಮಾಡ್ಬೇಕಂದ್ರೆ ಮನೆ ಏನೊಂದು ವಿಷಯ ಗೊತ್ತಾಗ್ತದೆ, ಇಲ್ಲ ಏನು ಗೊತ್ತಾಗೋದು ಸರ್. ಸರ್ ಎಲ್ಲ ತೆಪ್ಪ್ರಿ ಸರ್, ಎಲ್ಲ ಬಂದ್ ಮಾಡ್ಬೇಕ್ರಿ ಸರ್. ಎಲ್ಲ ಮೂರ್ಖತನ ಸರ್, ಎಲ್ಲ ಬಂದ್ ಮಾಡ್ಬೇಕ್ರಿ. ಎಲ್ಲ ಮ ನಂಬಿಕೆಗಳು ಅಲ್ರಿ ಸರ್. ಈಗ ಮೂವತ್ತು ನಲವತ್ತೈದು ಅರವತ್ತು ಮಂದಿ ಬರೋದು ಸೀಟ ಎರಡು ನೂರು ಮಂದಿ ಎಲ್ಲರೂ ಹೋದಂದ್ರೆ ಹೆಟ್ಟಂದ್ರೆ ಅವ ಏನು ಮಾಡ್ಬೇಕ್ರಿ ಅವ? ಆಕ್ಸಿಡೆಂಟ್ ಆದ್ರೆ ಏನು ಬೇ ಪಾಠ ಬೇ ಕಲ್ ಕಟ್ಟಾದ ಏನಾದ ಏನು ಮಾಡ್ತಾರೆ ಪಾಪ ಅವ್ರು ವಿಚಾರ ಮಾಡ್ರು. ಎರಡೆರಡು ತಾಸು ಗಟ್ಟಲೆ ನಾವು ಇಲ್ಲಿಂದ ಗದಗ್ಲಿಂದ ಗದಗ್ಲಿ ಹುಬ್ಳಿ ಬರ್ಬೇಕಾದ್ರೆ ಎರಡೆರಡು ಮೂರು ಮೂರು ತಾಸು ನಿಂದ್ರಾತೀವಿ ನಾವು ಬಸ್ ಸ್ಟ್ಯಾಂಡ್ ಒಳಗೆ. ಹೆಂಗೆ ತುಂಬಾತಾರೆ ಎಲ್ಲ ತುಂಬ್ಕೋತ ಫುಡ್ ಪುದ್ದಾರ ಮಂದಿ ಹೆಚ್ಚಿಗೆ ಆಗ್ಯಾರ. ಫ್ರೀ ಒಳಗೆ ಅಂದ್ರೆ ಈಗ ನೋಡ್ರಿ, ಎಲ್ಲರೂ ಫುಡ್ ಒಳಗಂದ್ರೆ ಎಲ್ಲರೂ ಅಡ್ಡಾಡೋರ.
ಒಬ್ಬರು ಕೆಲ್ಸಕ್ಕೆ ಹೋಗೋರು ನಾಲ್ಕು ಮಂದಿ ಕರ್ಕೊಂಡು ಹೋಗ್ಬಿಡ್ತಾರೆ ಫ್ರೀ ಒಳಗೆ ಸರ್.
ಅದೊಂದು ಸ್ವಲ್ಪ ಸಮಸ್ಯೆ ಆಗೈತಿ, ಅದನ್ನು ಬಿಡ್ಬೇಕಾಗಿತ್ತು.
ಸಮಕ್ಷ ಅಷ್ಟ ಅಲ್ರಿ ಸರ್, ಎಲ್ಲ ಬಂದ್ ಮಾಡ್ಬೇಕ್ರಿ. ಬಂದ್ ಮಾಡಿದ ಮ್ಯಾಗ ಏನೂ ಗೊತ್ತಾಗ್ತದೆ, ಆ ಮಟ್ಟ ಏನು ಉಪಯೋಗ ಇಲ್ಲ ಸರ್. ಮೂಢನಂಬಿಕೆಗಳು ಸರ್ ಇವೆಲ್ಲ ಇವು.
ಇನ್ನೊಂದು ಸರ್, ಪ್ರಧಾನಿ ಮೋದಿ ಅವರು ಮೊದಲು ಮುಖ್ಯಮಂತ್ರಿ ಆಗಿದ್ದರು. ಮುಖ್ಯಮಂತ್ರಿ ಆಗಿದ್ದು ಯಾವ ಎಲೆಕ್ಷನ್ ಎದುರಿಸಿಲ್ಲ, ಡೈರೆಕ್ಟ್ ಆಗಿ ಮುಖ್ಯಮಂತ್ರಿ ಆದ್ರು.
ಹೌದು ರೀ.
ನಾಲ್ಕು ಸಲ ಮುಖ್ಯಮಂತ್ರಿ ಸತತವಾಗಿ ಮುಖ್ಯಮಂತ್ರಿ ಆದ್ರು, ಎರಡು ಸಲ ಸತತವಾಗಿ ಪ್ರಧಾನಮಂತ್ರಿ ಆದ್ರು. ಇವತ್ತಿನವರೆಗೂ ವಿರೋಧ ಪಕ್ಷ ಸ್ಥಾನವನ್ನು ಅಲಕ ಅಲಂಕರಿಸಿಲ್ಲ ಅವರು. ಅದನ್ನ ನೋಡಿದಾಗ ಆ ಮನುಷ್ಯನ ಲಕ್ಕ ಇಲ್ಲ ಆ ಮನುಷ್ಯನ ಕಾರ್ಯವೈಖರಿ ಅಂತ ತೊಗೊಂಬಂದತ್ತೆ ಸರ್.
ನೋಡ್ರಿ ಸರ್, ಇಂಥ ಮನುಷ್ಯ ನಮಗೆ ದೇಶ ಒಳಗೆ ಸಿಗ್ಬೇಕಾದ್ರೆ ನಾವು ಯಾವ ಜನ್ಮ ಏನು ಪುಣ್ಯ ಮಾಡಿ ಬಂದೇವು, ಮಾಡಿ ಬಂದಿದ್ದಕ್ಕಿಂತ ಸಿಕ್ಕಾರ್ರಿ. ಈಗ ನೆಕ್ಸ್ಟ್ ಮೋದಿ ಅದಾನ್ರಿ, ನೆಕ್ಸ್ಟ್ ಯೋಗಿ ಅದಾನ್ರಿ ಸರ್. ಒಂದ ಯೋಗಿ ಯಾಕಂದ್ರೆ ಸರ್ ಏನು ಸ್ಟೇಟ್ಮೆಂಟ್ ತೊಗೋತಾನ್ರಿ ಅವ, ಯಾರು ತಪ್ಪು ಮಾಡಿದ್ರು ಆನ್ the spot ಮ್ಯಾಗ ಡಿಸಿಷನ್ ತೊಗೊಂಡು ಆನ್ the spot ಮ್ಯಾಗ ಹೊಡ್ಯಾತಾರೆ.
ಯೋಗಿ ಯಾಕೆ ಹೇಳ್ತೀರಿ ಸರ್? ಇಲ್ಲ
ಅಂಥವ್ರು ಬೇಕು ನಮ್ಮ ದೇಶದ ಪ್ರಧಾನಮಂತ್ರಿ, ಅಂಥವ್ರು ಆಗ್ಬೇಕು. ಮೋದಿ ನೆಕ್ಸ್ಟ್ ಯೋಗಿ. ಈಗ ನೋಡ್ರಿ ಮಧ್ಯಪ್ರದೇಶ, ಉತ್ತರ ಛತ್ತೀಸ್ಗಢ ಏನು ಮಾಡತ್ತಾರ ಸರ್, ಆನ್ the spot ಮ್ಯಾಗ ಡಿಸಿಷನ್ ತೊಗೊಂಡ್ರೆ ಎಲ್ಲ ಒಳ್ಳೇದು ಮಾಡತ್ತಾರ ರೀ. ಯಾಕೆ ಮಾಡೋದಿಲ್ಲ? ಒಂದು ಹೆಣ್ಮಕ್ಳು ಅಡ್ಡಾಡ್ಬೇಕಾ, ಯಾವ ಮಗನೂ ಕೈ ಮಾಡೋದಿಲ್ಲ ನಮಗೆ. ಅಂಥ ನಮಗೆ ದೇಶ ಅಂಥ ಇದ್ರಿಗೆ ಸ್ಟ್ರಾಂಗ್ ಬೇಕು. ಮತ್ತೆ ಇವಾಗ ಮೋದಿ ಏನು ಮಾಡ್ತಾನೆ ರೀ, ಮಾಡ್ತಾನೆ, ಎಲ್ಲೇ ಮಾಡ್ಬೇಕು ಅಲ್ಲೇ ಮಾಡಿ ಬರಬ್ಬರ ಎಟ್ಟು ಬಿಡ್ತಾನೆ ರೀ ಸರ್. ಇಂಥ ದೇಶ ಪ್ರಧಾನಮಂತ್ರಿ ಯಾವಾಗ ಸಿಗೋದಿಲ್ಲ ನಮ್ಗೆ. ಏನೋ ನಮ್ಮ ದೇಶದ ಏನು ನೋಡ್ರಿ, ನಮ್ಮ ರಾಮ ಮಂದಿರ ಏನು ಕೊಟ್ಟ ನೋಡ್ರಿ, ಅವನ ಆಶೀರ್ವಾದ ಐತೆ, ಆ ಸಂಬಂಧ ಇವ ಮೋದಿ ಕೆಲಸ ಮಾಡತ್ತಾನೆ ಸರ್. The international ಒಳಗೆ ಫಸ್ಟ್ ನಂಬರ್ ಅದ ನಮ್ಮ, ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾನೆ ಬಂದ್ರ ಅವ. ಇಲ್ಲ ಇಲ್ಲ ಸರ್, ಅವಂಗ ಎಲ್ಲ ಅನುಭವ ನೋಡ್ರಿ.
ಅವ ಖಾಲಿ ಸನ್ಯಾಸಿ ಅವ್ನಿಗೆ ಯಾಕೆ ಬೇಕು?
ಅವ ಮನಿ ಮಠ ಎಲ್ಲ ಬಿಟ್ಟು ಬಂದಿರ್ತಾನೆ ಸರ್. ಅವ ಬಿಟ್ಟು ಬಂದಾಗ ದೇಶ ಸೇವಾ ಮಾಡಕ್ಕೆ ಸಂಬಂಧ ಬಂದಿರ್ತಾನೆ ನಮ್ಮ ದೇಶ ಪ್ರಧಾನಮಂತ್ರಿ. ಪಾಪ ಅವ ಸಣ್ಣ ಮಕ್ಕಳಿದ್ದಾಗ ಅವ ಎಲ್ಲ ಮನಿ ಚಾ ಮಾರವ, ಅವ ಚಾ ಮಾರವ ಎಲ್ಲ ಬಂದ ನಮ್ಮ ಎಲ್ಲಿಂದ ಎಲ್ಲೇ ಮನೆಗೆ ಸಹಿತ ಅವು ಏನು ಅವ್ರ ಮಕ್ಳು ನೋಡ್ರಿ, ಅಣ್ಣ ತಮ್ಮರು ಸಹಿತ ಇನ್ನೂ ಪೆಟ್ರೋಲ್ ಮಾರೋ ಪೆಟ್ರೋಲ್ ಮಾರ್ತಾರೆ ರೀ. ಹಾಂ, ಬಡೆ ಬಡ್ಗಿಗೆ ಇದು ಕಟ್ಗೆ ಕೆಲಸ, ಕಟ್ಗೆ ಹೋಟೆಲ್ ನಡ್ತಾ ಹೋಟೆಲ್ ನಡ್ಸತ್ತಾನ ರೀ. ಇಂಥ ವ್ಯಕ್ತಿ ಯಾರು ಸಿಗುದಿಲ್ಲ, ಸಿಗುದಿಲ್ಲ ನಮ್ಮ ಮುಂದೆ ನಮಗೆ.
ಯೋಗಿ ತಂಗಿ ಹೋಟೆಲ್ ನಡೆಸ್ತಾರೆ.
ಹೋಟೆಲ್ ನಡೆಸ್ತಾಳ್ರಿ. ಮತ್ತು ಕೇ ಎಲ್ಲೇ ರೀ ಆಕೆ ಹೋಟೆಲ್ ಅಲ್ರಿ ಸರ, ಇದು ಸ್ಟೇಷನರಿ ಅಂಗಡಿ ಹಚ್ತಾಳ್ರಿ ಆಕೆ. ನಮ್ಮ ದೇಶ ಪ್ರಧಾನಮಂತ್ರಿ, ನಮ್ಮ ಉತ್ತರ ಪ್ರದೇಶ ಮಿನಿಸ್ಟ್ರ್ ಏನು ನೋಡ್ರಿ, ಅವರ ಸಿಸ್ಟರ್ ಇಸ್ಟರ್ ಎಲ್ಲರೂ ಸ್ಟೇಷನರಿ ಅಂಗಡಿ ಹಚ್ತಾರೆ ರೋಡ್ ಮ್ಯಾಗ ಅವರು.
ಅದೇ ಅದೇ ಒಂದು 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 ವರ್ಗದ ಒಂದು ಕುಟುಂಬದ ಇವತ್ತಿನವರೆಗೂ ಅವ್ರು ಪ್ರಧಾನಿ ಅಭ್ಯರ್ಥಿಯಾಗಿ ಬಿಂಬಿಸಾಕತ್ತಾರ. ಒಂದು
ನಮ್ಮ ದೇಶ ಪ್ರಧಾನ ಯೋಗಿನಂಗೆ ಏನದ ನೋಡ್ರಿ, ಅವ್ರ ಅನ್ ಬೇಕಾದಂಗೆ ಅವ್ ಮಾಡ್ಬೋದು. ಅಕ್ಕ ತಂಗಿಯರ ಅಂದ್ರೆ ರಿಲೇಷನ್ ಮಾಡಿ ಏನು ಮಾಡತ್ತಾರ ಸರ್? ದೇಶ ಸೇವೆ ಅಷ್ಟ ಮಾಡತ್ತಾರೆ ಹೊರ್ತಾಗಿ ಯಾರೂ ಮಾಡಾಕ್ತಾ ಇರಲ್ಲ ಅವ್ರು. ಕುಟುಂಬ ಸೇವೆ ಮಾಡೋರು ಬೇಡ ಸರ್ ನಮಗೆ. ಮತ್ತು ಯೋಗಿ ಅಂತವ್ರು ಬೇಕು. ಮತ್ತು ಇವರೆಲ್ಲ ಏನಂತಾರೆ ಸಂತ ಸಾತರು ಅಂತಾರಲ್ಲ, ನಮ್ಮ ದೇಶ ಪ ಇದು ಒಳ್ಳೆ ಸಂಬಂಧ ಮಾಡತ್ತಾರೆ, ಇಂಥವ್ರ ನಮಗೆ ಬೇಕ್ರಿ ಸರ್. ಚಲೋ ಕೆಲಸ ಮಾಡೋರು ಬೇಕಾ, ದೇಶ ನಮ್ಮ ಉದ್ಧಾರ ಆಗ್ಬೇಕು ಸರ್.
ನಮ್ಮ ಭಾರತ ಸಂಸ್ಕೃತಿ ಇವತ್ತಿನವರೆಗೂ ಜೀವಂತ ಇರೋದು ಈ ತರ ಸನ್ಯಾಸಿಗಳಿಂದ.
ಹಾಂ, ಇಂಥ ಸನ್ಯಾಸಿಲಿಂದ ಜೀವಂತ ಐತ್ರಿ. ಮತ್ತು ನಾವು ಏನು ಪುಣ್ಯ ಮಾಡೀವಿ, ಏನು ಪುಣ್ಯ ಮಾಡಿ ಏನೋ ಏನೋ ನಮಗೆ ಅದು ಏನು ನಮ್ದು ಇಂಥ ಪ್ರಧಾನಮಂತ್ರಿ ಸಿಕ್ಕಿಲ್ಲ, ಮುಂದೂ ಸಿಗುದಿಲ್ಲ. ಮತ್ತು ಏನೋ ಸಿಕ್ಕನ ಎಲ್ಲ ಚಲೋ ನೋಡೋಣ. ಈಗ ನೋಡ್ರಿ ಪಾಕಿಸ್ತಾನ ಒಳಗೆ ಏನು ನಡೆದ್ರಿ ಪಾಪ, ಈಗ ಬೇರೆ ಬೇರೆ ಮಾಡಂತೇಳಿ ನಡೆದೈತೆ. ಎದಕ್ಕೆ ಬೇಕ್ರಿ ಸರ್ ಈಗ?
ಬಲೂಚಿಸ್ತಾನ್ ಬೇರೆ ಮಾಡಿ ಅಂತ
ಹಾಂ, ಪಾಕಿಸ್ತಾನ ಬೇರೆ ಮಾಡನ್ನತ್ತಾರ, ಅವ್ರೊಳಗೆ ಹೊಡೆದಾಟ ನಡೆದ ಪಾಪ, ತಿನ್ನಕ್ಕೆ ಕುಳಿಲ್ಲ ಪಾಪ, ಹೊಡೆದಾಟ ಮಾಡತ್ತಾರಲ್ಲಿ, ಎದಕ್ಕೆ ಬೇಕ್ರಿ?
ಅವ್ರ ಸದ್ಯಕ್ಕೆ ನಮಗ ಪ್ರ ಮೋದಿ ಅಂತ
ಹಾಂ, ನಮ್ಮ ದೇಶ ಪ್ರಧಾನಮಂತ್ರಿ ಮೋದಿ ಅಂತ ಪ್ರಧಾನ ಬೇಕನ್ನತ್ತಾರೆ ಈಗ.
ಅದು ಪಾಕಿಸ್ತಾನದವ್ರು.
ಹಾಂ, ಪಾಕಿಸ್ತಾನದ್ರು ಇಲ್ಲಿನವ್ರಲ್ಲ, ಮತ್ತು ಪಾಕಿಸ್ತಾನ ಅನ್ನತ್ತಾರಂದ್ರೆ ಎಷ್ಟು ನಮಗೆ ಇದ್ರ ಬೇಕು ರೀ. ಆದ್ರೂ ಇಲ್ಲಿ ಮೊನ್ನೆ ಇದ್ರೊಳಗೆ ವಾರ ಆತ್ರಿ, ವಾ ಯಾರು ಮಾಡಿದಾರೆ ಹೆಲ್ಪ್? ಅವ್ರು ನಮ್ಮ ದುಶ್ಮನ್ ಇದ್ದಾರೆ ಅಂದರೂ ನಮ್ಮ ದೇಶ ಪ್ರಧಾನಮಂತ್ರಿ ಎಲ್ಲ ಇದು ಮಾಡತ್ತಾನ್ರಿ ಸರ್ ಅವ. ಯಾರು ಮಾಡಿದಾರೆ ಹೇಳ್ರಿ? ಕಸ ಎಲ್ಲ ಇದು ಮಾಡತ್ತಾನ, ಎಣ್ಣೆ ಅಕ್ಕಿ ಇಕ್ಕಿ ಎಲ್ಲ ಕಸಿದ ಮೊನ್ನೆ ಅವ್ರೆ ಅವ. ಮತ್ತು ಯಾರು ಕಸಿದ್ರ ಹೇಳ್ರಿ? ಮಾಡಬಾರದು ಅಂತ ಕೆಲಸನೂ ಮಾಡ್ತಾನವ. ಬೈಯೋರು ಬೈರಿ, ನಾನು ಪುಣ್ಯ ಕೆಲಸನ ಮಾಡ್ತೇನೆ ಅಂತಂತ ಸರ್ ಅವ. ಸರ ನೋಡ್ರಿ, ರಾಜನ ಮಗ ರಾಜ ಆಗೋದ್ರ, ಮಂತ್ರಿ ಮಗ ಮಂತ್ರಿ ಆಗೋದಿಲ್ಲ. ದೇಶದ ಏನು ಚಲೋ ಒಳ್ಳೆ ಮಾಡಿದ್ರೆ ದೇವ್ರು ಅಂದ್ರೆ ಎಲ್ಲಿಂದ ಆಶೀರ್ವಾದ ಇದ್ದೇ ಇರ್ತದೆ. ಒಂದು ಇಷ್ಟ ನಾವು ಹೇಳೋದು ನೋಡ್ರಿ, ನಾವು ಚಲೋ ಕೆಲಸ ಮಾಡಿದ್ರೆ ನಾವು ನೆನಸ್ತೇವೆ, ಕೆಟ್ಟ ಕೆಲಸ ಮಾಡಿದ್ರೆ ಬೈತೇವೆ. ಈ ಸಿದ್ದರಾಮಯ್ಯ ಕೆಟ್ಟ ಕೆಲಸ ಮಾಡಿದ್ರೆ ಬೈತೇವಲ್ರಿ ನಾವು. ಚಲೋ ಕೆಲಸ ಮಾಡಿದ್ರೆ ನಾವು ನೆನಸ್ತೇವೆ. ಇಷ್ಟ ಇರೋದು, ಬೇರೆ ಏನಿಲ್ಲ.